ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಒಂದು ಹೊಸ ಡಿಸೈನ್ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ 6 ಎಳೆ ದಾರ ಸುತ್ತಕೊಂಡಿನಿ, ಕ್ರೋಶಾ ನೀಡಲ್ 10 ನಂಬರ್ ತೊಗೊಂಡಿನಿ. ಬನ್ನಿ ಡಿಸೈನ್ ಹೇಗೆ ಮಾಡೋದು ನೋಡೋಣ. ಫಸ್ಟ್ ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಇವಾಗ 5 ಚೈನ್ ಹಾಕೋತೀನಿ. 5 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇನ್ನು 5 ಚೈನ್ ಹಾಕೋತೀನಿ. ಇನ್ನು 5 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇವಾಗ ಒಂದು ಬಿಡ್ಸ್ ಹಾಕೋತೀನಿ. ನಾನು ಈ ಥರ ಬಿಡ್ಸ್ ತೊಗೊಂಡಿನಿ, ನಿಮ್ಮದು ಯಾವ ಇಷ್ಟ ಅದು ತೊಗೋಬೋದು ಬಿಡ್ಸು. ನಾನು ಸ್ವಲ್ಪ ದೊಡ್ಡ ಸೈಜೇ ಬಿಡ್ಸ್ ತೊಗೊಂಡೀನಿ, ನಿಮ್ಗೆ ಯಾವ ಸೈಜ್ ಬೇಕು ಅದು ತೊಗೊಳ್ಳಿ. ಸೂಜಿ ಒಳಗೆ ಹಾಕಿ ದಾರಾಗೆ ಹಾಕೋತೀನಿ ಬಿಡ್ಸು. ಇವಾಗ ಬಿಡ್ಸು ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡಬೇಕು. ಲಾಕ್ ಮಾಡಿದ್ದೀನಿ, ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ ಬಟ್ಟೆಗೆ. ಬಟ್ಟೆಗೆ ಲಾಕ್ ಮಾಡಿ ಇವಾಗ 5 ಚೈನ್ ಹಾಕೋತೀನಿ. 5 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇನ್ನು 5 ಚೈನ್ ಹಾಕೋತೀನಿ. 5 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇನ್ನು 5 ಚೈನ್ ಹಾಕೋತೀನಿ. ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇವಾಗ ಬಿಡ್ಸ್ ಹಾಕೋತೀನಿ. 5 ಚೈನ್ 3 ಸಲ ಹಾಕ್ಕೊಂಡಿನಿ, ಆಮೇಲೆ ಬಿಡ್ಸ್ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ 5 ಚೈನ್ 2 ಸಲ ಬರುತ್ತೆ, ಆಮೇಲೆ ಬಿಡ್ಸ್ ಬರುತ್ತೆ, ಆಮೇಲೆ 5 ಚೈನ್ 3 ಸಲ ಬರುತ್ತೆ, ಆಮೇಲೆ ಬಿಡ್ಸ್ ಬರುತ್ತೆ. ಇದೇ ಥರ ಹಾಕಬೇಕು. ಲಾಸ್ಟಾಗಿ ಫಸ್ಟಾಗಿ 5 ಚೈನ್ 2 ಸಲ ಹಾಕಬೇಕು. ಫುಲ್ ಸೀರೆ 3 ಸಲ ಹಾಕಬೇಕು 5 ಚೈನ್. ಇದೇ ಥರ ಫುಲ್ ಬೇಸ್ಲೈನ್ ಕಂಪ್ಲೀಟ್ ಮಾಡಬೇಕು.
ಬಿಡಿಸಿ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ಬಟ್ಟೆಗೆ ಲಾಕ್ ಮಾಡಿ ಇನ್ನು 5 ಚೈನ್ ಹಾಕ್ಕೋತೀನಿ. ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತೀನಿ. ನಾನು ಬಟ್ಟೆ ಮೇಲೆ ತೋರಿಸ್ತಾ ಇದ್ದೀನಿ, ಅದಕ್ಕೆ ಎರಡೇ ಆರ್ಚ್ ಬರೋದ ಹಿಂಗೆ ಮಾಡ್ತಾಯಿದ್ದೀನಿ. ನೀವು ಸೀರೆ ಮೇಲೆ ಮಾಡಬೇಕಂದ್ರೆ ಲಾಸ್ಟಿಗೆ 5 ಚೈನ್ 2 ಸಲ, ಫಸ್ಟಿಗೂ 5 ಚೈನ್ 2 ಸಲ ಹಾಕಬೇಕು. ಫುಲ್ ಸೀರೆ 5 ಚೈನ್ 3 ಸಲ ಹಾಕ್ಕೋಬೇಕು. ಇದೇ ಥರ ಬೇಸ್ಲೈನ್ ಕಂಪ್ಲೀಟ್ ಮಾಡಬೇಕು. ಇವಾಗ 5 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರೆದು ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟ್ ಲಾಸ್ಟ್ 5 ಚೈನ್ 2 ಸಲ ಹಾಕಬೇಕು. ಫುಲ್ ಸೀರೆ 5 ಚೈನ್ 3 ಸಲ ಹಾಕಬೇಕು. ಇವಾಗ ಬೇಸ್ಲೈನ್ ಕಂಪ್ಲೀಟ್ ಆಗೈತಿ. ಇವಾಗ ಎರಡನೇ ಲೇಯರ್ ಮಾಡೋಕೆ ನಾನು ಅದೇ ಸೇಮ್ ಕಲರ್ ದಾರ ತೊಗೊಂಡೀನಿ. ನಾವು ಸ್ಟಾರ್ಟಿಂಗ್ ಏನು ಬಟ್ಟೆಗೆ ಲಾಕ್ ಮಾಡಿದೆಲ್ಲ ಅಲ್ಲೇ ಸೇಮ್ ಪಾಯಿಂಟಲ್ಲಿ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇವಾಗ 5 ಚೈನ್ ಇತ್ತಲ್ಲ ಅಲ್ಲಿ ಒಳಗಡೆ ಒಂದು ಲಾಕ್ ಮಾಡ್ಕೋತೀನಿ, ಸಿಂಗಲ್ ಕ್ರೋಶ. ಸಿಂಗಲ್ ಕ್ರೋಶ ಹಾಕಿ ಇವಾಗ ಎಷ್ಟು ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು 4 ಚೈನ್ ಏನು 5 ಚೈನ್, 5 ಚೈನ್ ಬರೋದಿಲ್ಲ, 4 ಚೈನ್ ಬರುತ್ತೆ. 4 ಚೈನ್ ಹಾಕಿ ಲಾಕ್ ಮಾಡಬೇಕು. ಲಾಕ್ ಮೇಲೆ ಲಾಕ್ ಮಾಡಬೇಕು. ಫಸ್ಟು 3 ಚೈನ್ ಹಾಕ್ಕೊಂಡು ನೋಡ್ಕೊಳ್ಳಿ, ಕರೆಕ್ಟಾಗಿ ಇದ್ದರೆ ಲಾಕ್ ಮಾಡ್ಕೊಳ್ಳಿ. ನಾನು 4 ಚೈನ್ ಹಾಕ್ಕೊಳ್ಳಿ. ನಾನು 3 ಚೈನ್ ಹಾಕ್ಕೊಂಡೀನಿ. 3 ಚೈನ್ ಹಾಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಇವಾಗ 2 ಚೈನ್ ಹಾಕೋತೀನಿ. ಲಾಕ್ ಮಾಡಿ ನಾ ಇಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡ್ತೀನಿ. ಸೂಜಿ ಮೇಲೆ 2 ಸಲ ದಾರ ತಗೋತೀನಿ. ದಾರ ತಗೊಂಡು ಬಿಡಿಸಿ ಹಿಂದೆ ಒಂದು ದಾರ ಇರುತ್ತೆ, ಅಲ್ಲಿಂದ ಡಬಲ್ ಕ್ರೋಶ ಸ್ಟಾರ್ಟ್ ಮಾಡ್ತೀನಿ. ದಾರ ಒಳಗೆ ಸೂಜಿ ಹಾಕ್ಕೊಂಡು ದಾರ ಎಳ್ಕೊಂಡು ಬಂದು 2ಗೆ 1 2ಗೆ 1 ಮಾಡಬೇಕು.
ಇನ್ನೊಂದು ಸಲ ದಾರ ಸುತ್ಕೋತೀನಿ. ಸೂಜಿ ಬಿಡಿಸ ಹಿಂದೆ ಒಂದು ದಾರ ಇರುತ್ತೆ, ಅಲ್ಲಿ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1. ಇದೇ ಥರ ಫುಲ್ ಆರ್ಚ್ ಕಂಪ್ಲೀಟ್ ಮಾಡಬೇಕು. ಸೂಜಿ ಮೇಲೆ 2 ಸಲ ದಾರ ತಗೊಂಡು 5 ಚೈನ್ ಹಿಂದ್ಗಡೆ ಒಂದು ದಾರ ಇರುತ್ತೆ, ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1 2 1. ಇದಕ್ಕೆ ತ್ರಿಬಲ್ ಕ್ರೋಶ ಹೇಳ್ತಾರೆ. ಸೂಜಿ ಮೇಲೆ 2 ಸಲ ದಾರ ತಗೋತೀನಿ. ಆ ದಾರ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1 2 1. ಕರೆಕ್ಟಾಗಿ ನೋಡ್ಕೊಳ್ಳಿ, 2 ಸಲ ದಾರ ಸುತ್ಕೋಬೇಕು ನಿಡಲ್ ಮೇಲೆ. ಬಿಡಿಸಿ ಹಿಂದ್ಗಡೆ ದಾರ ಇರುತ್ತೆ, ಆ ದಾರ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1. ಬಿಡಿಸಿ ಹಿಂದ್ಗಡೆ ದಾರ ಇರುತ್ತಲ್ಲ, ಎಷ್ಟು ಹಿಡಿತಾವ ನೋಡಿ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಇದೇ ಥರ ಆರ್ಚ್ ಕಂಪ್ಲೀಟ್ ಮಾಡಬೇಕು. ನಿಧಾನಾಗಿ ತೋರಿಸ್ತಾ ಇದ್ದೀನಿ, ಗೊತ್ತಾಗಲ್ಲ ಫಾಸ್ಟಲ್ಲಿ ಅಂದರೆ. ನೋಡಿ, ನಾ ಆರ್ಚ್ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ನಾನು 14 ಡಬಲ್ ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು 12 ಮಾಡ್ಬೋದು, 15 ಮಾಡ್ಕೊಳ್ಳಿ, ನಿಮ್ದು ಇಷ್ಟ. ನಾನು 14 ಮಾಡಿದ್ದೀನಿ. ಇವಾಗ ಲಾಕ್ ಮಾಡ್ತೀನಿ, 5 ಚೈನ್ ಒಳಗೆ ಲಾಕ್ ಮಾಡ್ತೀನಿ. ಫಸ್ಟ್ ಆರ್ಚಿಗೆ ಎಷ್ಟು ಕಂಬ ಹಾಕ್ತೇವೆ ಎಲ್ಲ ಆರ್ಚಿಗೆ ಅಷ್ಟೇ ಹಾಕೋಬೇಕು. ಇವಾಗ 2 ಚೈನ್ ಹಾಕೋತೀನಿ. 2 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ 5 ಚೈನ್ ಹಾಕೋತೀನಿ. 5 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತೀನಿ.
ಇವಾಗ 2 ಚೈನ್ ಹಾಕೋತೀನಿ. 2 ಚೈನ್ ಹಾಕಿ 5 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ಇಲ್ಲಿಂದ ತ್ರಿಬಲ್ ಕ್ರೋಶ ಮಾಡ್ಕೋತೀನಿ. ಬಿಡಿಸಿ ಹಿಂದೆ ಇರುತ್ತೆ ದಾರ, ಅಲ್ಲಿಂದ ತ್ರಿಬಲ್ ಕ್ರೋಶ ಸ್ಟಾರ್ಟ್ ಮಾಡಬೇಕು. ನೀವು ಬೇಕಾದರೆ ಡಬಲ್ ಕ್ರೋಶನೇ ಮಾಡ್ಕೊಳ್ಳಿ. ನಾನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಮೂರನೇ ಲೇಯರ್ಗೆ ನಾನು ಡಬಲ್ ಕ್ರೋಶ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಸೂಜಿ ಮೇಲೆ 2 ಸಲ ದಾರ ಸುತ್ಕೋತೀನಿ. ದಾರ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು ಎರಡಿಗೊಂದು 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 ಮಾಡ್ತೀನಿ. ಇದೇ ಥರ ಆರ್ಚ್ ಫುಲ್ ಕಂಪ್ಲೀಟ್ ಮಾಡಬೇಕು. ನಾನು ಒಂದು ಆರ್ಚಿಗೆ ಗೊತ್ತಾಗಲ್ಲ, ಅದಕ್ಕೆ 2 ಆರ್ಚಿಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಆರ್ಚನ್ನು ಕಂಪ್ಲೀಟ್ ಮಾಡಿದ್ದೀನಿ. 5 ಚೈನ್ ಒಳಗೆ ಲಾಕ್ ಮಾಡ್ತೀನಿ. ಇದು ಚೈನ್, ಇದು ಆರ್ಚ್ ಅಷ್ಟೇ. ನಾನು 14 ಕಂಬ ಹಾಕ್ಕೊಂಡೀನಿ. ಯಾವ 2 ಚೈನ್ ಹಾಕಿ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇವಾಗ 5 ಚೈನ್ ಹಾಕ್ಕೋತೀನಿ. ಲಾಸ್ಟಲ್ಲಿ 5 ಚೈನ್ 2 ಸಲ ಹಾಕ್ಕೋತೀವಲ್ಲ ನಾವು, ಲಾಸ್ಟ್ ಚೈನ ಕುಚ್ಚು ಕಟ್ಟಾಕ ಅದಕ್ಕೆ 2 ಚೈನ್ ಹಾಕೋಬೇಕು. ಲಾಸ್ಟಲ್ಲಿ 5 ಚೈನ್ 2 ಸಲ ಹಾಕೋಬೇಕು, ಫಸ್ಟ್ ಲಾಸ್ಟ್ ಅಷ್ಟೇ. ನೋಡಿ, ಕಂಪ್ಲೀಟ್ ಆಗೈತಿ ಆರ್ಚು, ಈ ರೀತಿ ಕಾಣಿಸ್ತಾವ. ಮೂರನೇ ಲೇಯರ್ ಮಾಡೋಕೆ ನಾನು ಗ್ರೀನ್ ಕಲರ್ ದಾರ ತೊಗೊಂಡೀನಿ. ಸೇಮ್ ಫಸ್ಟ್ ಲಾಕ್ ಮಾಡ್ದಲ್ಲ ಅಲ್ಲೇ ಲಾಕ್ ಮಾಡ್ತಾಯಿದ್ದೀನಿ.
ಲಾಕ್ ಮಾಡಿ 5 ಚೈನ್ ಒಳಗೆ ಒಂದು ಲಾಕ್ ಮಾಡ್ಕೋತೀನಿ. ಇವಾಗ ಚೈನ್ ಹಾಕ್ಕೋತೀನಿ. 4ಕ್ಕೆ 3 ಚೈನ್ ಹಾಕಿ ಕರೆಕ್ಟಾಗಿ ನೋಡಿಕೊಂಡು ಎಷ್ಟು ಬರುತ್ತೆ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ತೀನಿ. 4 ಚೈನ್ 3 ಚೈನ್ ಹಾಕಿ ನೋಡ್ಕೊಳ್ಳಿ, ಕರೆಕ್ಟ್ ಆಗಲಿಲ್ಲಂದರೆ 4 ಚೈನ್ ಹಾಕ್ಕೊಳ್ಳಿ. ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ನಾನು ಇಲ್ಲಿಂದೆ ಆರ್ಚ್ ಸ್ಟಾರ್ಟ್ ಮಾಡ್ತೀನಿ. ಸೂಜಿ ಮೇಲೆ ಒಂದು ಸಲ ದಾರ ತೊಗೋತೀನಿ. ಆರ್ಚ್ ಮೇಲೆ ಹೋಲಿರುತ್ತಲ್ಲ, ಆ ಹೋಲಿಗೆ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1 ಈ ಆರ್ಚಿಗೆ ಇದೇ ಥರ ಮಾಡಬೇಕು. ಇವಾಗ ನಾನು 2 ಚೈನ್ ಹಾಕ್ಕೋತೀನಿ ಮೇಲೆ. 2 ಚೈನ್ ಹಾಕು ನಾನು ಈ ಕಂಬ ಹಾಕ್ಕೊಂಡಿದ್ದಿಲ್ಲ, ಆ ಕಂಬಾಗ ಲಾಕ್ ಮಾಡ್ಕೋತೀನಿ. ನಾವು ಡಬಲ್ ಕ್ರೋಶೆ ಮಾಡಿದೆಲ್ಲ, ಆ ಡಬಲ್ ಕ್ರೋಶಾಗ ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಇನ್ನೊಂದು ಸಲ ದಾರ ಹೀಗೆ ಸುತ್ಕೋತೀನಿ. ಒಂದು ಸಲ ದಾರ ಸುತ್ಕೋತೀನಿ ಸೂಜಿ ಮೇಲೆ. ಒಂದು ಸಲ ದಾರ ಸುತ್ಕೊಂಡು ನಾವು ಆರ್ಚ್ ಮಾಡಿದಲ್ಲ, ಆ ಮ್ಯಾಲೆ ಹೋಲ್ ಇರುತ್ತೆ, ಆ ಹೋಲಿಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1 ಮಾಡಬೇಕು. ಇದಕ್ಕೆ ಡಬಲ್ ಕ್ರೋಶೆ ಹೇಳ್ತಾರೆ. ಇವಾಗ 2 ಚೈನ್ ಹಾಕೋತೀನಿ. 2 ಚೈನ್ ಹಾಕಿ ಡಬಲ್ ಕ್ರೋಶಾಗ ಲಾಕ್ ಮಾಡ್ಕೋತೀನಿ. ಈ ರೀತಿ ಬರುತ್ತೆ ಈ ಡಿಸೈನ್. ಇನ್ನೊಂದ್ಸಲ ದಾರ ಸುತ್ಕೋತೀನಿ. ಆರ್ಚ್ ಮೇಲೆ ಹೋಲ್ ಇರುತ್ತೆ, ಅಲ್ಲಿಂದ ಡಬಲ್ ಕ್ರೋಶೆ ಅಷ್ಟು ಕಂಪ್ಲೀಟ್ ಮಾಡಬೇಕು ಇದೇ ರೀತಿ. ಇವಾಗ 2 ಚೈನ್ ಹಾಕ್ಕೋಬೇಕು. ನೀವು ಬೇಕಾದರೆ 3 ಚೈನ್ ಹಾಕ್ಕೊಳ್ಳಿ, ನಾನು 2 ಚೈನ್ ಹಾಕೋತಾ ಇದ್ದೀನಿ. 2 ಚೈನ್ ಹಾಕಿ ಡಬಲ್ ಕ್ರೋಶಾಗ ಲಾಕ್ ಮಾಡಬೇಕು ಅಷ್ಟೇ. ಸಿಂಪಲ್ ಐತಿ, ಬೇಗನೆ ಆಗುತ್ತೆ ಈ ಡಿಸೈನ್. ಮೂರನೇ ಸ್ಟೆಪ್ ಆದರೆ ಈಜಿ ಐತಿ, ಬೇಗ ಬೇಗ ಹಾಕ್ಬೋದು.
ಡಬಲ್ ಕ್ರೋಶ ಮಾಡಿ ಎರಡು ಸಲ ಚೈನ್ ಹಾಕಿ ಲಾಕ್ ಮಾಡ್ಕೊಂಡು ಹೋಗೋದು. ನೋಡಿ, ಈ ರೀತಿ ಬರುತ್ತೆ ಆರ್ಚು ಕಂಪ್ಲೀಟ್ ಆಗೈತಿ. ಎಷ್ಟು ಚೆನ್ನಾಗಿ ಕಾಣಿಸ್ಕತ್ತ ನೋಡಿ. ಇವಾಗ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ 5 ಚೈನ್ ಹಾಕೋತೀನಿ. ಇನ್ನು ಒಂದು ಚೈನ್ ಹಾಕ್ಕೊಂಡು ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಇಲ್ಲಿಂದ ಡಬಲ್ ಕ್ರೋಶ ಮಾಡ್ಕೋತೀನಿ. ಒಂದು ಸಲ ದಾರ ಸುತ್ತಕೊಂಡು ಮೇಲೆ ಹೋಲ್ ಇರುತ್ತೆ, ಅಲ್ಲಿಂದ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1. ಅದೇ ರೀತಿ ಎರಡು ಚೈನ್ ಹಾಕ್ಕೊಂಡು ಡಬಲ್ ಕ್ರೋಶಾಗ ಲಾಕ್ ಮಾಡಬೇಕು. ಸೇಮ್ ಒಂದು ಸಲ ದಾರ ಸುತ್ಕೋಬೇಕು. ಡಬಲ್ ಕ್ರೋಶಾಗ ಒಂದೇ ಸಲ ದಾರ ಸುತ್ಕೋಬೇಕು. ತ್ರಿಬಲ್ ಕ್ರೋಶ ಅಂದರೆ ಮೂರು ಸಲ ಸುತ್ಕೋಬೇಕು. ದಾರ ಎಳ್ಕೊಂಡು ಬಂದು 2 1 2 1. ಇದೇ ರೀತಿ ಫುಲ್ ಆರ್ಚ್ ಕಂಪ್ಲೀಟ್ ಮಾಡಬೇಕು. ಇಲ್ಲಿ ನೋಡಿ, ನಾ ಎರಡು ಆರ್ಚ್ ಕಂಪ್ಲೀಟ್ ಆಗೈತಿ. ಎಷ್ಟು ಚೆನ್ನಾಗಿ ಕಾಣಿಸ್ಕತ್ರ ಪಿಕಪ್ ಡಿಸೈನ್ ಇದು. ಇವಾಗ ನಾನು 5 ಚೈನ್ ಇಲ್ಲ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಆಮೇಲೆ 5 ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ.
ನೀವು ಬೇಕಂದರೆ ನಾ ಡಬಲ್ ಕ್ರೋಶ ಮಾಡಿದಲ್ಲ, ಅಲ್ಲಿ ನೀವು ಚಿಕ್ಕ ಚಿಕ್ಕ ಮಣಿನೂ ಹಾಕ್ಕೋಬೋದು. ನಾ ಹಾಕಿಲ್ಲ, ನೀವು ಬೇಕಂದರೆ ಹಾಕ್ಕೊಳ್ಳಿ. ನೀವು ಬೇಕಂದರೆ ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲ ಅಂಟಿಸ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ ಲುಕ್ಕು. ಕುಚ್ಚು ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾವೆ ನೋಡಿ. ನಾನು ನೋಡಿ ಕುಚ್ಚು ಹಾಕ್ಕೊಂಡಿನಿ, 67 ದಾರ ಸುತ್ಕೊಂಡು ಕುಚ್ಚು ಹಾಕ್ಕೊಂಡಿನಿ. ನಾನು ಬಾಲ್ ಚೈನ್ ಅಂಟಿಸ್ಕೊಂಡಿನಿ. ನೀವು ಬೇಕಂದರೆ ಸ್ಟೋನ್ ಚೈನ್ ಅಂಟಿಸ್ಕೊಳ್ಳಿ, ಚೆನ್ನಾಗಿ ಕಾಣಿಸ್ತಾವ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲಿ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.